ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಆದಿದೇವಾಯ ದೇವಾನಾಂ ಪತಯೇ ಸಾಧಿತಾಲಯೇ ಅನಾದಿಜ್ಞಾನಪಾರಾಯ ನಮೋ ವರವರಾಯ ತೇ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜನವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ವೀಕ್ಷಕರಿಗೆ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಎಲ್ರಿಗೂ ಶೇರ್ ಮಾಡಿ. ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಶುಕ್ರನ ಅನುಗ್ರಹ ಬಹಳ ಜೋರಾಗಿದೆ. ಶುಕ್ರ ಬಂದು ಯಾವಾಗಲೂ ಮಂಗಳ ಕಾರ್ಯಕ್ಕೆ ಬಹಳ ಮುಖ್ಯವಾದ ಗ್ರಹ. ಹಾಗಾಗಿ ವಿವಾಹಗಳು ಅತ್ಯಂತ ಸುಲಭವಾಗಿ ನೆರವೇರುವಂಥ ಕಾಲ. ಕನ್ಯಾ ರಾಶಿಯವರು ಯಾರನ್ನು ವಧುವರರಿದ್ದರೆ ಅವರು ಈ ತಿಂಗಳಲ್ಲಿ ಪ್ರಯತ್ನ ಮಾಡಿ ನಿಮಗೆ ವಧುವರರು ಸಿಗುತ್ತಾರೆ. ಸಿಗ್ತಾರಪ್ಪ ಅಂತೇಳಿ ಯಾವುದೋ ಹುಡುಗಿ ಯಾವುದೋ ಹುಡುಗ ಬಂದರೆ ಸಿಕ್ಕಂಗೆ ಚಾನ್ಸಸ್ ಇಲ್ಲ ನಿಮಗೆಲ್ಲ. ಒಳ್ಳೆ ಶ್ರೀಮಂತವಾದ ಸಂಬಂಧ ಬರ್ತದೆ. ಗುಣವಂತ, ವಿಚಾರವಂತ ಮತ್ತು ವಿದ್ಯಾವಂತ ಮತ್ತು ದೈವಭಕ್ತಿ ಉಳ್ಳಂಥ ಸಂಬಂಧಗಳಿರುವಂತಹ ವಧುವರರು ನಿಮಗೆ ಸಿಗ್ತಾರೆ. ಮತ್ತು ವಿವಾಹಾದಿಗಳು ನಂತರ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವೆಲ್ಲ ಅಂದರೆ ಈ ಥರ ಸಿಗುವಂಥ ಚಾನ್ಸಸ್ ಭಾಳ ಕಡಿಮೆ ನಿಮಗೆ. ಆ ಥರ ಬಿದ್ದು ಬಿಡ್ತೀವಿ, ಯಾವುದು ಸಿಗ್ತಪ್ಪ ಸಾಕಾದೆ ಸಾಕು ಇದು ಸಾಕು ಅದೇ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಒಳ್ಳೊಳ್ಳೆ ಸಂಬಂಧಗಳು ಕೂಡಿ ಬರ್ತದೆ. ಯಾಕೆ ಮಾಡ್ಕೋಬೇಕು ಒಳ್ಳೆ ಸಂಬಂಧಗಳು? ಯಾಕೆಂದರೆ ಈ ವಿವಾಹಾದಿಗಳಿಂದ ನಿಮಗೆ ಭಾಗ್ಯಯೋಗ ಪ್ರಾರಂಭ, ಒಳ್ಳೆ ಭಾಗ್ಯಗಳು ಸಿಗ್ತದೆ. ಆ ಭಾಗ್ಯವನ್ನು ಉಪಯೋಗ ಏನು ಭಾಗ್ಯ ನಮಗೆ ಸಿಕ್ಕತಕ್ಕಂಥದ್ದು? ಮನೆ ಮಾಡುವಂಥ ಯೋಗ, ಮನೆ ಭೂಮಿ ಕೊಳ್ಳುವಂಥ ಯೋಗ, ಜಮೀನು, ವಾಹನ, ವಸ್ತ್ರ, ಆಭರಣ ಇವೆಲ್ಲ ಒಂದು ಅನುಕೂಲ ಸಿಗ್ತದೆ. ಆ ಒಂದು ಸ್ತ್ರೀಯ ಅಥವಾ ವಧುವಿನ ಒಂದು ಪ್ರವೇಶದಿಂದ ನಿಮ್ಮ ಮನೆಗಳಲ್ಲಿ ವಿಶೇಷವಾದ ಲಾಭಗಳನ್ನು ನೋಡುವಂಥ ಯೋಗ. ಮದುವೆ ಆದರೆ ಇವೆಲ್ಲ ಯೋಗ ಚೆನ್ನಾಗಿದೆ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ ನೀವೆಲ್ಲ ಕನ್ಯಾ ರಾಶಿಯವರು. ಯೋಚನೆ ಮಾಡಿ ಒಳ್ಳೆ ಒಳ್ಳೆ ಮಕ್ಕಳು ಬರ್ತವೆ. ಆದಷ್ಟು ವಿವಾಹಕ್ಕೆ ಹೆಚ್ಚು ಪ್ರಯತ್ನವನ್ನು ಮಾಡಿ, ನಿಮ್ಮ ಭಾಗ್ಯ ಶುರು ಆಗ್ತದೆ. ಇನ್ನು ಹೊಸ ವರ್ಷದಲ್ಲಿ ಶುಕ್ರನ ಅನುಗ್ರಹದಿಂದ ಒಳ್ಳೆ ಸ್ತ್ರೀ ಪುರುಷರು ಸಿಗುವಂಥ ಯೋಗ ಚೆನ್ನಾಗಿದೆ. ಹೆಚ್ಚು ಪ್ರಯತ್ನವನ್ನು ಮಾಡಿ, ಬಹಳ ಅನುಕೂಲವಾಗ್ತದೆ. ಉದ್ಯೋಗದಲ್ಲಿ ಬಹಳ ಅಭಿವೃದ್ಧಿಯನ್ನು ಕಾಣುವಂಥ ಯೋಗ. ಯಾರು ಉದ್ಯೋಗ ಮಾಡ್ತಾರೆ ಅಂಥವ್ರಿಗೆ ಬಹಳ ಅಭಿವೃದ್ಧಿ ಆಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು ಕನ್ಯಾ ರಾಶಿಯವರು, ಇವ್ರಿಗೆ ವಿಶೇಷವಾದ ಪ್ರಗತಿಗಳಾಗುತ್ತದೆ. ನೀವು ಅಂದ್ಕೊಂಡ ಕೆಲಸಗಳೆಲ್ಲ ಹೂವಿನ ಸರಿ ಹತ್ತಂಗೆ ಕೆಲಸ ಕಾರ್ಯಗಳಾಗ್ತದೆ. ಹಾಗಾಗಿ ಒಳ್ಳೆಯ ಫಲವನ್ನು ನಿರೀಕ್ಷಣೆ ಮಾಡ್ಬೋದು.
ವಿಶ್ ಉದ್ಯೋಗದಲ್ಲಿ ವಿಶೇಷವಾಗಿ ನಿಮಗೇನಾಗಿದೆ ಅಂದರೆ ಅಧಿಕಾರಿಗಳಿಂದ ನೀವು ಕೇಳಿದ ತಕ್ಷಣ ಪ್ರಮೋಷನ್ ಕೊಟ್ಬಿಡ್ತಾರೆ. ನೋಡಿ, ನಿಮ್ಮ ಅಧಿಕಾರಿ ನಿಮ್ಮಂತೆ ಆಗಿಬಿಡ್ತಾರೆ, ನಿಮ್ಮ ಸಪೋರ್ಟಿಂಗ್ ಮಾಡಿಕೊಡ್ತಾರೆ. ಹಾಗಾಗಿ ಅದನ್ನು ಸ ಸದುಪಯೋಗ ಪಡಿಸ್ಕೋಬೇಕು ನೀವೆಲ್ಲ. ಅವ್ರ ಹತ್ರ ಒಳ್ಳೆ ರೀತಿಯಲ್ಲಿ ಇದ್ದು ಮಾತಾಡಿ ಕೆಲಸ ಮಾಡ್ಕೋಬೇಕು. ಪ್ರಮೋಷನ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಉದ್ಯೋಗವೇನೋ ಬದಲಾವಣೆ ಮಾಡಬೇಕು ಅಂತ ನಿಮ್ಮ ಆಸೆ ಇದ್ದರೆ ಈಗ ಅವರು ಬದಲಾಯಿಸ್ಕೋಬೋದು ಉದ್ಯೋಗ. ಈ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಬದಲಾಯಿಸ್ಕೋಬೋದು, ಅದು ಒಂದು ಒಳ್ಳೆ ಚೆನ್ನಾಗಿದೆ. ಮತ್ತು ಹೊರದೇಶಕ್ಕೆ ಹೋಗಬೇಕು, ಹೊರದೇಶ ವ್ಯವಹಾರ ವ್ಯಾಪಾರ ಕೆಲಸ ಕಾರ್ಯಗಳ ಪ್ರಯತ್ನ ಪಟ್ಟರೆ ಅಂತಹವರಿಗೂ ಒಳ್ಳೆಯ ಯೋಗ ಪ್ರಾರಂಭ ಆಗಿದೆ, ಅವರು ಪ್ರಯತ್ನ ಮಾಡ್ಬೋದು. ರಾಜಕೀಯ ವ್ಯಕ್ತಿಗಳಿಗೆ ಬೇಕಾಗುವಂಥ ವ್ಯಕ್ತಿ ಆಗ್ತಾರೆ, ವಿ ಐ ಪಿಗಳು ಭಾಳ ಬೇಕಾದಂಥ ವ್ಯಕ್ತಿ ಆಗ್ತೀರ, ಅದನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ರಿ, ಅದು ಒಳ್ಳೆ ಫಲ ಸಿಗತ್ತೆ ನಿಮಗೆ. ಕುಟುಂಬದಲ್ಲಿ ಎಲ್ಲ ಸೇರಿರುತ್ತೆ. ಕುಟುಂಬದಲ್ಲಿ ಏನು ಮಾಡ್ಕೊತೀರ ಅಂದರೆ ಸ್ವಲ್ಪ ಜಗಳ, ದುಡುಕು ಮಾತಾಡ್ತೀರ, ಕೋಪತಾಪಗಳಿಂದ ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊತೀರ. ಎಚ್ಚರವಾಗಿರಿ, ನಿಮ್ಮ ಕೋಪವೇ ನಿಮ್ಮ ಕುಟುಂಬಕ್ಕೆ ತೊಂದರೆ ಮಾಡ್ಕೊತೀರ. ಕುಟುಂಬದ ಆದಷ್ಟು ಸ್ವಲ್ಪ ಶಾಂತಿಯನ್ನು ಕಾಪಾಡ್ಕೊಂಡು ಹೋಗಿ, ಭಾಳ ಒಳ್ಳೆಯದಾಗ್ತದೆ. ಮತ್ತು ತಾಳ್ಮೆಯಿಂದ ಸ್ವಲ್ಪ ಕೆಲಸ ಮಾಡಿ, ತಾಳ್ಮೆ ಇರಬೇಕು. ತಾಳ್ಮೆಯಿಂದ ಎಲ್ಲ ಕೆಲಸಗಳು ಅನುಕೂಲವಾಗ್ತದೆ. ಮತ್ತು ಮನೆ ಆಸ್ತಿಗಳನ್ನು ಸಂಪಾದನೆ ಮಾಡುವಂಥ ಯೋಗ ಸಹ ಭಾಳ ಚೆನ್ನಾಗಿ ಸಿಗ್ತಾಯಿದೆ. ಯಾರ್ಯಾರಿಗೆ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕವಾದ ಶ್ರಮ ಹಾಕಿ ದುಡಿತೀರ ಈ ತಿಂಗಳಲ್ಲಿ, ಎಷ್ಟು ಎಫರ್ಟ್ ಚೆನ್ನಾಗಿ ಹಾಕ್ತೀರ ನೀವೆಲ್ಲ. ಏನು ಸೋಮಾರಿತನ ಏನು ಮಾಡೋಕ್ಕೆ ಹೋಗೋದಿಲ್ಲ ಈ ಸಲ. ಈ ಸಲ ಒಳ್ಳೆ ಫಲ ಸಿಕ್ಬಿಡುತ್ತೆ ನಿಮಗೆ. ಹೆಚ್ಚು ಪ್ರ ಶ್ರಮ ಹಾಕಿದ್ರೆ ಹೆಚ್ಚು ಫಲ ನಿಮಗೆ ಬರ್ತದೆ, ಅದನ್ನು ಉಪಯೋಗ ಮಾಡಿಕೊಳ್ಳಿ. ಆಸ್ತಿ ವ್ಯವಹಾರದಲ್ಲಿ ನಿಮಗೆ ಸ್ವಲ್ಪ ಜಯವಾಗುವಂತಹ ಚಾನ್ಸಸ್. ಕೋರ್ಟ್ ವ್ಯವಹಾರಗಳಲ್ಲಿ ಆಸ್ತಿಗಳಿದ್ದರೆ, ಆಸ್ತಿಗಳು ಬರಬೇಕಾಗಿದ್ದರೆ ಅಂಥದ್ದೆಲ್ಲ ನಿಮಗೆ ಕೈಗೂಡುವಂಥ ಯೋಗ ಚೆನ್ನಾಗಿದೆ. ಆಟೋಮೆಟಿಕ್ಲಿ ಆಸ್ತಿ ಬಂದು ನಿಮ್ಮ ಕೈ ಸೇರ್ತದೆ. ಆದಷ್ಟು ಸ್ವಲ್ಪ ಬೆಂಕಿಯಲ್ಲಿ ಕೆಲಸ ಮಾಡುವ, ಅಗ್ನಿಯಲ್ಲಿ ಕೆಲಸ ಮಾಡುವಂಥವರು ಭಾಳ ಕೇರ್ಫುಲ್ ಆಗಿರಬೇಕು. ಮತ್ತು ಕಳ್ಳರಿಂದ ಸ್ವಲ್ಪ ಧನ ಕಳ್ಕೊಂಬಿಡ್ತಾರೆ. ಸ್ವಲ್ಪ ನೀವು ಇಟ್ಟ ದುಡ್ಡನ್ನ ಕಳ್ತನ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ. ಅದನ್ನು ಹೇಳೋದು, ವ್ಯಾಪಾರದಲ್ಲಿ ವ್ಯವಹಾರ ಮತ್ತು ನೀವು ಕೆಲಸ ಮಾಡೋ ಸ್ಥಾನಗಳಲ್ಲಿ ಎಚ್ಚರವನ್ನು ವಹಿಸ್ಕೊಳ್ಳಿ, ಭದ್ರವಾಗಿ ನೋಡ್ಕೊಳ್ಳಿ ದುಡ್ಡು. ಕಳ್ತನ ಆಗಿ ಅದರಿಂದಲೂ ಸಹ ನಿಮಗೆ ತೊಂದರೆ ಸಿಕ್ಕಾಕೊಂಡ್ಬಿಡ್ತೀರ. ಹಾಗಾಗಿ ಆದಷ್ಟು ಬೆಂಕಿಯಿಂದ ದೂರ ಇರಬೇಕು. ಕಳ್ಳಕಾಕರಿಂದ ದುಡ್ಡನ್ನು ಸಂರಕ್ಷಣೆ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡಿ ಹೋಗಬೇಡಿ. ನಿಮ್ಮ ವಸ್ತುಗಳ ಆಭರಣಗಳನ್ನು ಸ್ವಲ್ಪ ಎಚ್ಚರವನ್ನು ನೋಡ್ಕೊಳ್ಳಿ. ಮತ್ತು ವಿದ್ಯಾರ್ಥಿಗಳಿಗೆ ಭಾಳ ಉತ್ತಮವಾದ ಹೆಸರು ಕೀರ್ತಿ ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ನೀವು ಅಂದ್ಕೊಂಡಂತಹ ಒಂದು ಡಿಗ್ರಿಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ನಿಮ್ಮ ಮಾತಿನಲ್ಲಿ ಚತುರತೆ ಹಾಗೂ ಎಲ್ಲರಿಗೂ ಬೇಕಾದಂಥ ವ್ಯಕ್ತಿಗಳಾಗ್ಬಿಡ್ತೀರಿ ಕನ್ಯಾ ರಾಶಿಯವರು. ನಿಮ್ಮ ಮಾತು ಅಷ್ಟು ಚೆನ್ನಾಗಿರುತ್ತೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ. ಮತ್ತು ವಿದ್ಯಾರ್ಥಿಗಳಿಗಂತೂ ರಾಜಗೌರವ ಪ್ರಾರಂಭ ಆಗ್ತದೆ. ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಡಿಗ್ರಿ ತೊಗೊಂಡು ಒಳ್ಳೆ ಮೆಡಲ್ ತೊಗೊಂಡ್ಬಿಡ್ತೀರಿ ನೀವೆಲ್ಲ. ಆ ಥರ ಯೋಗ ವಿದ್ಯಾರ್ಥಿಗಳು ಚೆನ್ನಾಗಿದೆ. ಸೊ ಮಡದಿ, ಮಕ್ಕಳು, ಧನ, ವಿದ್ಯೆ, ಯಶಸ್ಸು, ಬಲಾದಿ ಸಂಪನ್ನರಾಗಿದೆ. ನಿಮ್ಮ ಮನೆಯೊಳಗೆ ಎಲ್ಲ ಸಂಪತ್ತು ಚೆನ್ನಾಗಿರ್ತವೆ.
ಸರಿಯಾದ ಒಂದು ತಾಳ್ಮೆ ಅಂತ ಒಂದು ಇಟ್ಕೊಂಡಿದ್ದರೆ ನೀವು ಮನೆ ಒಳಗೆ ಮಕ್ಕಳಲ್ಲಿ ವಿದ್ಯೆ ನೋಡ್ಬೋದು, ದುಡ್ಡು ನೋಡ್ಬೋದು, ಯಶಸ್ಸು, ಕೀರ್ತಿ, ಬಲ, ಒಳ್ಳೆ ಸಂಪನ್ನರಾಗಿ ಬದುಕುವಂಥ. ಅದಕ್ಕೆ ಮುಖ್ಯ ತಾಳ್ಮೆಯನ್ನು ವಹಿಸ್ಕೊಳ್ಳಿ, ಸಂಸಾರ ಭಾಳ ಚೆನ್ನಾಗಿರ್ತದೆ. ಮತ್ತು ನೀವು ಹಿಡಿದ ಕಾರ್ಯಗಳು ಸುಗಮವಾಗಿ ನೆರವೇರ್ತದೆ, ಯಾವುದು ಅಡ್ಡಿ ಆತಂಕನೇ ಇಲ್ಲ ಮಾಡೋ ಕೆಲಸದಲ್ಲಿ. ಎಲ್ಲ ಕೆಲಸ ಫಾಸ್ಟಾಗಿ ಡೆವಲಪ್ಮೆಂಟ್ ಹಾಗೆ ಆಗ್ಬಿಡ್ತದೆ, ತೊಂದರೆ ಇಲ್ಲ. ಮತ್ತು ರಾಜರಿಂದ ಹಾಗೂ ಹಿರಿಯ ವ್ಯಕ್ತಿಗಳಿಂದ ಗೌರವ, ಸಂದರ್ಶನ ಸಿಗ್ತದೆ. ಒಳ್ಳೊಳ್ಳೆ ವ್ಯಕ್ತಿಗಳು ನಿಮ್ಗೆ ಕರೆದು ಮಾತಾಡ್ತಾರೆ, ನಿಮ್ಗೆ ಬೆಲೆ ಕೊಡ್ತಾರೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ಕೆಲವು ಅನ್ಯ ಸ್ತ್ರೀಯರೆಲ್ಲ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ. ನೀವು ಅಂದ್ಕೊಂಡಿರೋ ಫ್ರೆಂಡ್ ಸರ್ಕಲ್ಗಳಲ್ಲಿ ಸೊ ಇದ್ದಕ್ಕಿದ್ದಂಗೆ ನಿಮ್ಮ ಮೇಲೆ ಏನೋ ಅಂತ ಶತ್ರುಗಳಾಗ್ಬಿಡ್ತಾರೆ. ಅಂಥವ್ರನ್ನ ಸ್ವಲ್ಪ ಆದಷ್ಟು ದೂರ ಇಡಿ. ಅವ್ರು ಗೊತ್ತಾಗತ್ತೆ ಅವ್ರು ನೀವು ಅವ್ರಿಗೆ ತಪ್ಪಿರುತ್ತೆ, ಆದರೂ ನಿಮ್ಮನ್ನೇ ದ್ವೇಷ ಮಾಡ್ತಾರೆ. ಆಗ ಅಂಥವ್ರನ್ನ ದೂರ ಆಗಿ ಭಾಳ ಒಳ್ಳೆಯದು. ಮತ್ತು ಕುಟುಂಬದಲ್ಲಿ ಒಬ್ಬೊಬ್ಬರ ಹೆಚ್ಚಾಗ್ರಿ, ಒಬ್ಬ ಜಾಸ್ತಿ ಆಗ್ತಾ ಹೋಗುತ್ತೆ ಕುಟುಂಬ, ನಿಮ್ಮ ಕುಟುಂಬ ಬೆಳೆಯುತ್ತೆ, ಭಾಳ ದೊಡ್ಡದಾಗಿ ಬೆಳೆಯುವಂಥ ಜಾಸ್ತಿ ಆಗ್ತದೆ. ಮತ್ತು ಕುಟುಂಬದಲ್ಲಿ ಹೆಚ್ಚು ಜವಾಬ್ದಾರಿ ಜಾಸ್ತಿ ಆಗ್ತದೆ. ಧರ್ಮ ಕಾರ್ಯಗಳಿಗೆ ಸ್ವಲ್ಪ ದುಡ್ಡು ಕಾಸು ವ್ಯಯ ಮಾಡಬೇಕಾದ್ರೆ ಅದು ಬಹಳ ಒಳ್ಳೆಯದು, ಅನುಕೂಲನೂ ಆಗ್ತದೆ. ಮತ್ತು ಅಭಿಚಾರ ಬಾಧೆ ಸ್ವಲ್ಪ ಬೆಳೆಯಿರಿ, ಸ್ವಲ್ಪ ಕೆಟ್ಟ ದೃಷ್ಟಿಗಳು, ಈ ಮಾಟ ಮಂತ್ರ ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ಸಿಕ್ಕಿಬಿದ್ದು ಬಿಡ್ತೀರಿ ನೀವೆಲ್ಲ ಕನ್ಯಾ ರಾಶಿಯವರು. ಸ್ವಲ್ಪ ಆದಷ್ಟು ಅಂಥವ್ರ ಸಹವಾಸ ಮಾಡೋಕ್ಕೆ ಹೋಗಬೇಡಿ, ಆ ಥರ ಯಾರೂ ಶತ್ರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಆದಾಯಕ್ಕಿಂತ ಖರ್ಚು ಜಾಸ್ತಿ ಮಾಡ್ಕೊಂಬಿಡ್ತಾರೆ ಕೆಲವು ವಿಚಾರದಲ್ಲಿ. ಸ್ವಲ್ಪ ಆದಾಯವನ್ನು ಹೆಚ್ಚು ಮಾಡ್ಕೊಳ್ಳಿ, ಖರ್ಚು ಕಡಿಮೆ ಮಾಡ್ಕೊಳ್ಳಿ, ಖರ್ಚಿನ ಬಗ್ಗೆ ನಿಗಾ ಇರಬೇಕು. ನೀವು ಮಾಡುವಂಥ ಉಪಕಾರವನ್ನು ನಿಮ್ಮ ಜೀವನದಲ್ಲಿ ಯಾರೂ ಸಹಿಸ್ಕೊಳ್ಳೋದಿಲ್ಲ. ಎಷ್ಟು ಉಪಕಾರ ಮಾಡಿಕೊಟ್ರೆ ನಿಮ್ಮ ಮೇಲೆ ಬೆಲೆನೇ ಬರೋಲ್ಲ ಅವರು, ನಿಮ್ಮದು ಕ್ರಿಯೆನೇ ಇಲ್ಲ ಅಂತ ಹೇಳ್ತಾನೆ, ನಿಮ್ಮ ಉಪಕಾರಕ್ಕೆ ಬೆಲೆನೇ ಕೊಡಲ್ಲ ಅವರು, ಏನೋ ಒಂದು ರೀತಿಲಿ ನೋಡ್ತಾರೆ. ಹಾಗಾಗಿ ಆದಷ್ಟು ನೀವು ಉಪಕಾರ ಮಾಡಬೇಕಾದರೂ ಇವನಿಂದ ನಮಗೇನು ಅಂತ, ಇವನು ಎಂಥ ವ್ಯಕ್ತಿ ಅಂತ ನೋಡಿ ಸಹಾಯವನ್ನು ಮಾಡಬೇಕಾಗ್ತದೆ. ನಿಮ್ಮ ಧರ್ಮದ ಆಚಾರ ವಿಚಾರಗಳನ್ನು ಸರಿಯಾಗಿ ನಡೆಸಿ. ನಿಮ್ಮ ನಿಮ್ಮ ಕುಲ ಆಚಾರಗಳಿರ್ತವೆ, ಅವರ ಜಾತಿ ತಕ್ಕನಂಗೆ ಧರ್ಮ ತಕ್ಕನಂಗೆ ಒಂದು ಧರ್ಮಗಳಿರ್ತವೆ. ಆ ಧರ್ಮಕ್ಕೆ ತಕ್ಕಂತೆ ನೀವು ನಡ್ಕೋಬೇಕು. ಅನ್ಯ ಧರ್ಮನ ಆಶ್ರಯ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ನಿಮ್ಮ ಧರ್ಮ ನಿಮ್ಮನ್ನು ರಕ್ಷಣೆ ಮಾಡಿಯೇ ಮಾಡ್ತದೆ. ಮತ್ತು ಎಲ್ಲರಿಗೂ ಸಹ ಧನ ಸಹಾಯ ಮಾಡ್ತಾರೆ ಈ ತಿಂಗಳಲ್ಲಿ. ಅವನಿಗೇನೋ ಕಷ್ಟ, ಇವನಿಗೆ ಕಷ್ಟ ಎಲ್ಲ ಸಹಾಯ ಮಾಡ್ತಾರೆ. ಯಾರಿಗೇನೇ ಸಹಾಯ ಮಾಡಿದರೂ ನಿಮ್ಮ ಕನ್ಯಾ ರಾಶಿಯವರಿಗೆ ಬೆಲೆ ಬರೋದಿಲ್ಲ. ಹಾಗಾಗಿ ಏನೂ ಪ್ರಯೋಜನ ಆಗೋದಿಲ್ಲ. ನೋಡಿಕೊಂಡು ಸಹಾಯವನ್ನು ಮಾಡಬೇಕಾಗ್ತದೆ. ನಿಮ್ಮ ಅಭಿಚಾರ ದೋಷ ಬಾಧೆ ಪರಿಹಾರಕ್ಕಾಗಿ, ನಿಮ್ಮ ಆರೋಗ್ಯ ಅಭಿವೃದ್ಧಿಗಾಗಿ, ನಿಮ್ಮ ದುಡ್ಡು ಉಳುವಿಕೆಗಾಗಿ ವಿಶೇಷವಾಗಿ ನರಸಿಂಹದೇವರ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ನರಸಿಂಹದೇವರ ದರ್ಶನವನ್ನು ಮಾಡುವಂತಹದ್ದು ಪ್ರತಿದಿನವೂ ಹೋಗಿ ನರಸಿಂಹದೇವರ ಸ್ತೋತ್ರವನ್ನು ಮಾಡು ಮತ್ತು ನರಸಿಂಹರ ಅಷ್ಟೋತ್ತರವನ್ನು ಪಾರಾಯಣ ಮಾಡೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳು ಅನುಕೂಲ ಆಗ್ತದೆ, ಎಲ್ಲ ದುಷ್ಟಬಾಧೆಗಳು ಪರಿಹಾರವಾಗ್ತದೆ. ಹಾಗಾಗಿ ಬೆಳಗ್ಗೆ ಒಂದು ಶುದ್ಧವಾಗಿ ಸ್ನಾನವನ್ನಾದರೂ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಲಕ್ಷ್ಮೀ ನರಸಿಂಹಾಯ ನಮಃ ಸ್ಮರಣ ಮಂತ್ರವನ್ನು ಪ್ರತಿನಿತ್ಯ ನೂರೆಂಟರಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ಕಷ್ಟ ಪರಿಹಾರವಾಗಿ ಸುಖವಾಗಿರ್ಬೋದು. ನಮಸ್ಕಾರಗಳು.